ಕೊಳಕಾದ ಶೂಗಳನ್ನು ಒಗೆಯೋದಕ್ಕೆ ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಪಟ ಪಟ ಅಂಥೇಳಿ ಪೌಡರನ್ನು ಹಾಕಿ ಚಕ್ ಚಕ್ ಅಂತೇಳಿ ನೋಡಿ ಫುಲ್ ಕ್ಲೀನ್ ಆಗಿಬಿಡುತ್ತೆ. ಅದೆಂಗಪ್ಪ ಅಂತೀರಾ? ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಕೆಂಪು ಖಾರದ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಇದನ್ನು ಬಿಸಿಲಲ್ಲಿ ಹಾಕಿದರೆ ಚೆನ್ನಾಗಿ ಒಣಗುತ್ತೆ, ಹೆಚ್ಚು ದಿನಗಳ ಕಾಲ ಬಾಳಿಕೆ ಬರುತ್ತೆ. ಆದರೆ ಬಿಸಿಲಿಲ್ಲ, ಬಿಸಿಲಿಲ್ದೇ ಒಣಗಿದ ಮೆಣಸಿನ್ಕಾಯನ್ನು ಚೆನ್ನಾಗಿ ಒಣಗಿಸ್ಬೇಕು ಅಂತಂದರೆ ಈ ಥರ ಕುಕ್ಕರನ್ನು ತಗೊಳ್ಳಿ, ಸ್ಟವ್ ಮೇಲೆ ಕಾಯೋದಕ್ಕೆ ಅಂತೇಳಿ ಅದರೊಳಗಡೆ ಒಂದು ಪಾತ್ರೆಯಲ್ಲಿ ಅಥವಾ ಒಂದು ಚಿಕ್ಕ ಒಂದು ಬೌಲಲ್ಲಿ ಮೆಣಸಿನ್ಕಾಯನ್ನು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳಕ್ಕೆ ವಿಷಲು ಹಾಕಬಾರ್ದು ಮತ್ತು ರಬ್ಬರು ಹಾಕಬಾರ್ದು. ಐದು ನಿಮಿಷಗಳ ಕಾಲ ಸಣ್ಣ ಉರಿನಲ್ಲಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿಬಿಡಿ. ಐದು ನಿಮಿಷ ಆದಮೇಲೆ ಕುಕ್ಕರ್ ಬಿಸಿ ಆರೋವರೆಗೂ ಹಾಗೆ ಬಿಡಿ. ಬಿಸಿ ಆರಿದ ನಂತರ ನೋಡಿ ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿ ಒಣಗಿದೆ. ಬಿಸಿಲಿನ ಅಗತ್ಯ ಇಲ್ಲ, ಈ ರೀತಿ ಅಗತ್ಯ ಇದೆ ಅಂದಾಗ ಮೆಣಸಿನ್ಕಾಯನ್ನು ಕ್ಲೀನಾಗಿ ಒಣಗಿಸಿಟ್ಕೊಳ್ಬಹುದು. ಮುಂದಿನ ಟಿಪ್, ಸಾಕ್ಸ್ನೆಲ್ಲ ಹೀಗೀಗೆ ಇಟ್ಬಿಟ್ರೆ ತುಂಬ ಮೆಸ್ಸಿಯಾಗಿ ಕಾಣುತ್ತೆ. ಅದರ ಬದಲಿಗೆ ನೋಡಿ ಸಾಕ್ಸನ್ನು ತಗೊಂಡು ಈ ರೀತಿ ಒಂದ್ರ ಮೇಲೆ ಒಂದನ್ನು ಇಡಬೇಕಾಗತ್ತೆ. ನಂತರ ನೋಡಿ ಈ ರೀತಿ ಮಧ್ಯಭಾಗದಲ್ಲಿ ಫೋಲ್ಡ್ ಮಾಡ್ಕೋಬೇಕು. ನಂತರ ಕೆಳಭಾಗದಿಂದ ಈ ಥರ ಮಡ್ಚ್ಕೊಂಡು ಈ ಒಂದು ಸೈಡಲ್ಲಿ ನೋಡಿ ಈ ರೀತಿ ಒಳಗಡೆ ಹಾಕಬೇಕಾಗತ್ತೆ. ಇದರಿಂದ ನೋಡಿ ಎಷ್ಟು ಕ್ಲೀನಾಗಿ ಸಾಕ್ಸ್ ಎಲ್ಲ ನಾವು ಜೋಡಿಸ್ಕೊಳ್ಬಹುದು. ಅಂದರೆ ಎಷ್ಟು ಸೆಟ್ಸ್ ಇದ್ದರೂ ಕೂಡ ಈ ಥರ ಮಡ್ಚ್ಬಿಟ್ಟು ಒಂದು ಕಡೆ ಇಟ್ಟರೆ ಕ್ಲೀನಾಗಿ ಆ ಸಾಕ್ಸ್ನ ಸೆಟ್ ಅಲ್ಲೇ ಇರುತ್ತೆ. ಒಂದು ಕಳೆದೋಯ್ತು, ಒಂದೇ ಒಂದು ಉಳ್ಕೊಳ್ಳೋದು, ಈ ಥರ ಎಲ್ಲ ನಾವು ಹುಡ್ಕಾಡೋದು ಪರದಾಡೋದು ಕೂಡ ತಪ್ಪತ್ತೆ. ನೋಡಿ ಈ ಥರ ಕ್ಲೀನಾಗಿ ಮಡ್ಚ್ಬಿಟ್ಟು ಒಂದರೊಳಗೊಂದು ಹಾಕಿ ಕ್ಲೀನಾಗಿ ಒಂದು ಬಾಕ್ಸ್ನಲ್ಲಿ ಇಟ್ಬಿಟ್ರೆ ಸಾಕ್ಸ್ ಪಟ್ ಅಂತೇಳಿ ಕೈಗೆ ಸಿಗುತ್ತೆ. ಈ ರೀತಿ ಫೋಲ್ಡಿಂಗ್ ಮಾಡೋದ್ರಿಂದ ನೋಡೋದಕ್ಕೂ ಕೂಡ ಅಷ್ಟೇ ಕ್ಲೀನಾಗಿ ಕಾಣಿಸುತ್ತೆ. ಈ ಒಂದು ಸಾಕ್ಸ್ ಫೋಲ್ಡಿಂಗ್ ಟಿಪ್ ನಿಮಗೆ ಇಷ್ಟ ಆಯಿತಾ? ಹಾಗಿದ್ರೆ ಒಂದು ಲೈಕನ್ನು ನೀಡಿ. ಮುಂದೆ ಇನ್ನೂ ಸಾಕಷ್ಟು ಸೂಪರ್ ಟಿಪ್ಸ್ಗಳಿದೆ, ಹಾಗಿದ್ರೆ ನೋಡೋಣ ಬನ್ನಿ. ಸೀರೆಯನ್ನು ಉಟ್ಕೊಳ್ಬೇಕಾದ್ರೆ ಸಾಮಾನ್ಯವಾಗಿ ಈ ರೀತಿ ಸ್ಯಾರಿ ಪಿನ್ ಬರುತ್ತಲ್ವಾ, ಆ ಸ್ಯಾರಿ ಪಿನ್ನನ್ನು ನೋಡಿ ಈ ರೀತಿ ಹಾಕಕ್ಕೋದ್ರೆ ಅದು ಒಂಚೂರು ಕೂಡ ಹೀಗೆ ಒಳಗೆ ಹೋಗೋದೇ ಇಲ್ಲ, ನಾವೆಷ್ಟೇ ಚುಚ್ಚಿದ್ರು ಕೂಡ. ಆ ಥರ ಆಗ್ತಿದೆ ಅಂತಂದರೆ ನೋಡಿ ಪಿನ್ನನ್ನು ತೊಗೊಂಬಿಟ್ಟು ಸೋಪ್ ತೊಗೊಳ್ಳಿ, ಯಾವ ಸೋಪಾದರೂ ತೊಗೋಬೋದು. ಈ ಥರ ಸೋಪನ್ನು ತೊಗೊಂಡು ಅದ್ರ ಮೇಲೆ ಪಿನ್ನನ್ನು ಈ ಥರ ಉಜ್ಜಬೇಕಾಗತ್ತೆ. ನಂತರ ಈ ರೀತಿ ಸ್ವಲ್ಪ ಲೈಟಾಗಿ ತೆಗೆದ್ಬಿಟ್ಟು ಆ ಸೋಪ್ನ ಅಂಶ ಇದ್ದರೂ ಕೂಡ ತೊಂದರೆ ಇಲ್ಲ, ಅಂದರೆ ಸ್ವಲ್ಪ ಜಾಸ್ತಿ ಇದ್ದರೆ ತೆಗೆದ್ಬಿಡಿ, ಒಂಚೂರು ಪಿನ್ನಲ್ಲಿದ್ದರೆ ತೊಂದರೆ ಇಲ್ಲ. ನಂತರ ನೋಡಿ ಈ ರೀತಿ ಈಸಿಯಾಗಿ ಸೀರೆಗೆ ಪಿನ್ನನ್ನು ಹಾಕ್ಬೋದು. ತುಂಬ ಸಾಫ್ಟಾಗಿ ನೋಡಿ ಕ್ಲೀನಾಗಿ ಈ ಥರ ಪಿನ್ನು ಸೀರೆ ಒಳಗಡೆ ಹೋಗುತ್ತೆ. ಪಿನ್ನೇನಾದರೂ ಹಾಳಾಗಿದೆ ಅಂದರೆ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ.
ಒಂದು ಬಾಟ್ಲನ್ನು ತೊಗೊಂಡಿದ್ದೀನಿ, ವೇಸ್ಟ್ ಅಂತೇಳಿ ಬಿಸಾಡೋ ಅಂಥ ಬಾಟ್ಲು. ಅದ್ರ ಮೇಲ್ಭಾಗ ಮುಚ್ಚಳದ ಭಾಗನ ಈ ರೀತಿ ಕತ್ರಿನ ತೊಗೊಂಡು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಡಿದ್ದಾಗಿದೆ ನೋಡಿ. ಈ ರೀತಿ ಡಿಟರ್ಜೆಂಟ್ ಪುಡಿನ ತಂದಿರ್ತೀವಿ, ಅದನ್ನು ನೋಡಿ ಹಾಗೆ ಇಟ್ಬಿಟ್ರೆ ಅದೊಂಚೂರು ಬಿತ್ತು ಅಂದರೆ ಅಥವಾ ನಾವು ಇದನ್ನು ಹಾಕ್ಕೋಬೇಕಾದ್ರೆ ಜಾಸ್ತಿ ಜಾಸ್ತಿ ಬಂದ್ಬಿಡತ್ತೆ. ಈ ಥರ ಬರಬಾರ್ದು ಮತ್ತು ಬಿದ್ದರೂ ಕೂಡ ಹೊರಗಡೆ ಚೆಲ್ಲಬಾರ್ದು ಅಂತ ಅಂದರೆ ಈ ರೀತಿ ಬಾಟಲ್ನ ಮುಚ್ಚಳದ ಭಾಗವನ್ನು ಕಟ್ ಮಾಡಿರ್ತೀವಲ್ವ, ಒಳಗಡೆ ಈ ಥರ ಹಾಕಬೇಕಾಗುತ್ತೆ. ಕವರನ್ನು ನೀಟಾಗಿ ಈ ಥರ ಸುತ್ತಕೊಂಡು ಒಂದು ಟೈಟಾಗಿ ರಬ್ಬರ್ ಬ್ಯಾಂಡನ್ನು ಹಾಕೋಬೇಕಾಗತ್ತೆ. ನೋಡಿ, ಟೈಟಾಗಿ ರಬ್ಬರ್ ಬ್ಯಾಂಡ್ ಹಾಕಿದ್ದೀನಿ, ಕ್ಲೀನಾಗಿ ಕೂತಿದೆ. ಇವಾಗ ಕ್ಯಾಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಈಸಿಯಾಗಿ ಎಷ್ಟು ಬೇಕೋ ಅಷ್ಟು ಪುಡಿಯನ್ನು ಹಾಕ್ಕೊಳ್ಬೋದು. ಮತ್ತು ಈ ರೀತಿ ಮುಚ್ಚಳ ಹಾಕಿಟ್ಬಿಟ್ರೆ ಈ ಕವರ್ ಏನಾದರೂ ಬಿದ್ದರೂ ಕೂಡ ಹೊರಗಡೆ ಡಿಟರ್ಜೆಂಟ್ ಪುಡಿ ಅನ್ನೋದು ಒಂಚೂರು ಕೂಡ ಚೆಲ್ಲೋದಿಲ್ಲ. ನೋಡಿ, ಈ ಥರ ತೆಗಿಬಹುದು, ಬೇಕಾದಾಗ ಹಾಕ್ಕೊಳ್ಬೋದು. ನಂತರ ಮುಚ್ಚಳವನ್ನು ಮುಚ್ಚಿ ಹಾಗೆ ಕ್ಲೀನಾಗಿ ಎತ್ತಿಡ್ಬೋದು. ಇದನ್ನು ರಿಯೂಸ್ ಮಾಡ್ಕೋಬೋದು. ಮುಚ್ಚಳದ ಕ್ಯಾಪನ್ನು ಖಾಲಿ ಆದಮೇಲೆ ಮತ್ತೊಂದು ಕವರಿಗೆ ಹಾಕ್ಕೊಳ್ಬೋದು. ಇವಾಗ ನೋಡಿ, ಹ್ಯಾಂಗರ್ಗೆ ಸಾಮಾನ್ಯವಾಗಿ ಈ ಪ್ಯಾಂಟನ್ನೆಲ್ಲ ಹಾಕ್ಬೇಕಾದ್ರೆ ಈ ಥರ ಹಾಕ್ಬಿಟ್ಟು ನೋಡಿ ಹಿಂಗೆ ಹಾಕ್ತೀವಿ ಅಲ್ವಾ. ಈ ಥರ ಹಾಕಿದಾಗ ನಾವು ಏನಾದರೂ ಒಂದು ಕಡೆ ಹ್ಯಾಂಗರ್ಗೆ ಪ್ಯಾಂಟನ್ನು ಹಾಕಿ ನೇತಾಕಿದ್ರೆ ಜಾರ್ಕೊಂಡು ಬಂದ್ಬಿಡುತ್ತೆ. ಈ ಥರ ಬೇಗ ಬಿಡಿಸ್ಕೊಳ್ಳುತ್ತೆ, ಒಂಚೂರು ಇದಾದರೂ ಕೂಡ ಜರುಗುತ್ತೆ. ಈ ಥರ ಆಗಬಾರ್ದು ಅಂತಂದರೆ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಪ್ಯಾಂಟ್ನ ಮಧ್ಯಭಾಗಕ್ಕೆ ಈ ಥರ ಹ್ಯಾಂಗರನ್ನು ಹಾಕ್ಕೊಳ್ಳಿ. ನಂತರ ನೋಡಿ ಈ ಥರ ಫೋಲ್ಡ್ ಮಾಡಿಕೊಂಡು ಇನ್ನೊಂದು ಭಾಗವನ್ನು, ಪ್ಯಾಂಟ್ನ ಇನ್ನೊಂದು ಭಾಗನ ಮೇಲ್ಭಾಗದಿಂದ ಹಾಕ್ಕೊಳ್ಳಿ. ಈ ಥರ ಹಾಕೋದ್ರಿಂದ ನೀವು ಬೇಕಾದರೆ ನೋಡಿ ಎಷ್ಟೇ ಜರುಗಿದ್ರು ಕೂಡ ಹ್ಯಾಂಗರ್ನಿಂದ ಪ್ಯಾಂಟ್ ಅಂತೂ ಒಂಚೂರು ಕೂಡ ಜಾರಲ್ಲ. ನಾವು ಯಾವ ಥರ ಹಾಕಿರ್ತೀವಿ ಅದೇ ಥರ ಕ್ಲೀನ್ ಆ್ಯಂಡ್ ನೀಟಾಗಿ ಕೂತಿರುತ್ತೆ. ಖಂಡಿತ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಮುಂದಿನ ಟಿಪ್, ನಾನಿಲ್ಲಿ ಒಂದು ಪಾತ್ರನ ತೊಗೊಂಡಿದ್ದೀನಿ. ಆ ಪಾತ್ರೆಗೆ ಒಂದು ಸ್ಪೂನ್ ಆಗುವಷ್ಟು ಟೀ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಟೀ ಪುಡಿ ತೊಗೊಂಡ್ರೆ ಅರ್ಧ ಸ್ಪೂನ್ ಆಗುವಷ್ಟು ಮೆಂತ್ಯನ ತೊಗೋಬೇಕಾಗತ್ತೆ. ಇದೆರಡರ ಜೊತೆಗೆ ಒಂದು ಸ್ವಲ್ಪ ಕುಡಿಯೋ ನೀರು ಹಾಕಬೇಕಾಗತ್ತೆ. ಬೋರ್ ವಾಟರ್ನ ಯೂಸ್ ಮಾಡಬೇಡಿ, ಡ್ರಿಂಕಿಂಗ್ ವಾಟರ್ನ ಯೂಸ್ ಮಾಡಿ. ಒಂದು ಲೋಟ ಆಗೋಷ್ಟು ನೀರನ್ನು ಹಾಕ್ಕೊಳ್ಳಿ. ನಂತರ ಸ್ಟವನ್ನು ಹಚ್ಚಿ ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಕುದಿಸ್ಕೋಬೇಕು. ನಂತರ ಸ್ಟವನ್ನು ಆಫ್ ಮಾಡ್ಕೋಬೇಕು. ನೋಡಿ, ಇದು ಬಿಸಿಯೆಲ್ಲ ಆರಿದೆ, ತಣ್ಣಕ್ಕಾಗಿದೆ. ಇವಾಗ ನಾನು ಇದನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ನೋಡಿ, ಒಂದೊಳ್ಳೆ ಲಿಕ್ವಿಡ್ ಅನ್ನೋದು ಸಿದ್ಧ ಆಗಿದೆ. ಇವಾಗ ಇದ್ರ ಜೊತೆಗೆ ನೀವು ರೆಗ್ಯುಲರಾಗಿ ಯಾವ ಶಾಂಪು ಬಳಸ್ತೀರಾ ಆ ಶಾಂಪೂನ ಹಾಕ್ಕೊಳ್ಳಿ. ಇದನ್ನು ನಾವು ಸ್ನಾನ ಮಾಡ್ತೀವಿ ಬೆಳಗ್ಗೆ ಅಂತಂದರೆ ರಾತ್ರಿಯೇ ಈ ರೀತಿ ಒಂದು ಲಿಕ್ವಿಡನ್ನು ತಯಾರಿಸ್ಕೊಂಡು ಅದ್ರ ಜೊತೆಗೆ ಶಾಂಪು ಮಿಶ್ರಣ ಮಾಡಿ ತಲೆ ಸ್ನಾನ ಮಾಡೋದ್ರಿಂದ ಕೂದಲುಗಳು ತುಂಬ ಸೊಂಪಾಗಿ ಬೆಳೆಯುತ್ತೆ, ಆರೋಗ್ಯಕರವಾಗಿರುತ್ತೆ, ಶೈನಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಮುಂದಿನ ಟಿಪ್ ನೋಡಿ, ಬಿಳಿ ಬಟ್ಟೆ ಒಗೆಯೋದು ಅಂದರೆ ತಲೆನೋವು. ಕೆಲವೊಮ್ಮೆ ಈ ರೀತಿ ಕರೆಗಳಾಗ್ಬಿಟ್ಟಿರುತ್ತೆ, ಅದೆಲ್ಲ ಹಾಗಾಗೆ ಕಾಣಿಸ್ತಾ ಇದೆ. ನೋಡ್ತಾ ಇರ್ಬೋದು ನೀವಿಲ್ಲಿ. ನೋಡಿ, ಇಲ್ಲೆಲ್ಲ ಎಷ್ಟು ಕರೆ ಆಗಿದೆ ಅಂತೇಳಿ ನಾನೇ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟೊಂದು ಕೊಳೆ ಆಗಿದೆ. ಈ ರೀತಿ ಕೊಳೆ ಆದಾಗ ಹೇಗಪ್ಪ ತೆಗಿಯೋದು ಅಂತೇಳಿ ಚಿಂತೆ ಬೇಡ, ಉಜ್ಜೋದು ಬೇಡ, ತಿಕ್ಕೋದು ಬೇಡ. ನೋಡಿ, ಲಾಂಡ್ರಿ ಅವರು ಕೂಡ ಈ ಒಂದು ಗುಟ್ಟನ್ನು ಹೇಳೋದಿಲ್ಲ.
ಏನಂತಂದರೆ ಸ್ವಲ್ಪ ನೀರನ್ನು ತಗೊಳ್ಳಿ, ಉಗುರು ಬೆಚ್ಚಗಿರೋ ನೀರನ್ನು ತಗೊಳ್ಳಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಡಿಟರ್ಜೆಂಟ್ ಪುಡಿಯನ್ನು ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರ್ಧ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ಈ ನೀರಿನಲ್ಲಿ ಕೊಳೆ ಆಗಿರೋವಂಥ ಬಿಳಿ ಶರ್ಟ್, ಎಷ್ಟೇ ಕೊಳೆ ಆಗಿರಲಿ ವೈಟ್ ಕ್ಲಾತ್ ಅನ್ನೋದು ಈ ನೀರಿನಲ್ಲಿ ನೆನೆಸಿಟ್ಬಿಡಿ. ಒಂದು ಅರ್ಧ ಗಂಟೆಗಳ ಕಾಲ ಈ ನೀರಿನಲ್ಲಿ ಚೆನ್ನಾಗಿ ನೆನೆಯೋದಕ್ಕೆ ಅಂತೇಳಿ ಬಿಡಬೇಕು. ಅರ್ಧ ಗಂಟೆ ಆದಮೇಲೆ ನಾನು ತೋರಿಸ್ತೀನಿ ನೋಡಿ, ಶರ್ಟನ್ನು ತೆಗೆದು ಕಾಲರಲ್ಲಿ ಎಷ್ಟು ಕೊಳೆ ಇತ್ತು ಅಂತ ನೋಡಿದ್ರಿ. ಮತ್ತು ನೋಡಿ ಇಲ್ಲಿ ತೋಳಿನ ಹತ್ರ ಎಷ್ಟೊಂದು ಕಲೆ ಕಲೆ ಥರ ಆಗಿತ್ತು. ಈ ರೀತಿ ನೀರನ್ನು ರೆಡಿ ಮಾಡಿಕೊಂಡು ಆ ನೀರಿನಲ್ಲಿ ಅರ್ಧ ಗಂಟೆಗಳ ಕಾಲ ನೆನೆಸಿಟ್ರೆ ಸಾಕು, ಶರ್ಟ್ನಲ್ಲಿರೋಂಥ ಕಲೆ ಕೊಳೆ ಎಲ್ಲ ಕೂಡ ಹೋಗ್ಬಿಡತ್ತೆ. ಜಾದು ಅನ್ನೋ ಥರ ಬಿಳಿ ಬಟ್ಟೆ ಕ್ಲೀನ್ ಆಗುತ್ತೆ. ನಂತರ ಕ್ಲೀನಾಗಿರೋ ನೀರಿನಲ್ಲಿ ಜಾಲಿಸಿ ಒಣಗಾಕಿದ್ರೆ ಬಿಳಿ ಬಟ್ಟೆ ಫುಲ್ ಕ್ಲೀನ್ ಆಗೋಯ್ತು ನೋಡಿ. ಅದೇ ಥರ ಹೊಸ ಬಟ್ಟೆಗಳನ್ನು ಮಿಷಿನ್ ವಾಶ್ ಹಾಕೋಕ್ಕಾಗಲ್ಲ, ಈ ರೀತಿ ವರ್ಕ್ ಎಲ್ಲ ಇರುತ್ತೆ. ಹೊಸ ಸೀರೆ ಆಗಿರ್ಬೋದು, ಹೊಸ ಬಟ್ಟೆಗಳು ಯಾವುದೇ ಆಗಲಿ, ಇದನ್ನು ನಾವು ಯಾವ ಥರ ಈಸಿಯಾಗಿ ವಾಶ್ ಮಾಡ್ಕೊಳ್ಳೋದು ಅಂಥೇಳಿ ನೋಡೋಣ ಬನ್ನಿ. ಒಂದು ಬಕೆಟಲ್ಲಿ ಸ್ವಲ್ಪ ನೀರನ್ನು ತೊಗೋಬೇಕಾಗತ್ತೆ. ಆ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಶಾಂಪೂನ ಹಾಕ್ಕೊಳ್ತಾ ಇದ್ದೀನಿ, ಒಂದು ಪ್ಯಾಕೆಟು. ನೀವು ಯಾವ ಕಂಪ್ನಿ ಶಾಂಪೂ ಬೇಕಿದ್ದರೂ ಹಾಕ್ಕೊಳ್ಬೋದು. ಶಾಂಪೂನ ಹಾಕಿ ಚೆನ್ನಾಗಿ ನೀರನ್ನು ಮಿಶ್ರಣ ಮಾಡ್ಕೋಬೇಕು. ಹೊಸ ಬಟ್ಟೆನ ಈ ರೀತಿ ನೀರಿನಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನೆನೆಸಿಟ್ಟು ನಂತರ ಕ್ಲೀನಾಗಿರೋ ನೀರಿನಲ್ಲಿ ಒಮ್ಮೆ ವಾಶ್ ಮಾಡಿಬಿಟ್ರೆ, ಅಂದರೆ ಕ್ಲೀನಾಗಿರೋ ನೀರಿನಲ್ಲಿ ಜಾಲ್ಸಿದ್ರೆ ಈ ಬಟ್ಟೆನಲ್ಲಿರೋ ಕೊಳೆ ಎಲ್ಲ ಈಸಿಯಾಗಿ ಹೋಗಿರುತ್ತೆ, ನೆನೆಸಿಟ್ಟಿರ್ತೀವಿ. ಮತ್ತು ಶಾಂಪೂನ ಬಳಸಿರೋದ್ರಿಂದ ಬಟ್ಟೆಗೆ ತುಂಬ ಒಳ್ಳೆ ಶೈನಿಂಗ್ ಅನ್ನೋದು ಬರುತ್ತೆ ನೋಡಿ. ಹೊಸ ಬಟ್ಟೆಗಳನ್ನ ವಾಶ್ ಮಾಡಬೇಕಂದ್ರೆ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ. ಅಪ್ಪ, ಈ ಶೂಗಳು ಎಷ್ಟು ಅಂತ ಒಗೆಯೋದು, ಇದನ್ನು ಒಗೆಯೋದೊಂದು ಟೆನ್ಷನ್ ಆದರೆ ಇದನ್ನು ಒಣಗಿಸೋದೊಂದು ಟೆನ್ಷನ್ನು. ಬಿಸಿಲಿಲ್ಲ, ಮಕ್ಕಳ ಶೂ, ಸ್ಕೂಲ್ ಶೂ ಆಗಿರ್ಬೋದು ಅಥವಾ ಆಫೀಸ್ಗೆ ಹಾಕ್ಕೊಂಡು ಹೋಗುವಂಥ ಶೂಗಳಾಗಿರ್ಬೋದು, ಯಾವುದೇ ಶೂಗಳಾಗಲಿ ಈ ರೀತಿ ತುಂಬ ಕೊಳಕಾಗಿದೆ. ಉಜ್ಜದೆ ತಿಕ್ಕದೆ ಈಸಿಯಾಗಿ ಯಾವ ಥರ ಶೂಗಳನ್ನು ಪಟ ಪಟ ಅಂತ ಕ್ಲೀನ್ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಚಿಕ್ಕ ಬಟ್ಲನ್ನು ತೊಗೊಂಡಿದ್ದೀನಿ. ಇವಾಗ ಅದಕ್ಕೆ ಒಂದು ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಪೇಸ್ಟನ್ನು ಯೂಸ್ ಮಾಡ್ತೀರಾ ಅದನ್ನೇ ಸ್ವಲ್ಪ ತೊಗೊಂಡ್ರೆ ಸಾಕಾಗುತ್ತೆ. ಪೇಸ್ಟಿನ ಜೊತೆಗೆ ಇವಾಗ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ಮತ್ತು ಡಿಶ್ ವಾಷಿಂಗ್ ಲಿಕ್ವಿಡ್, ಪಾತ್ರೆ ತೊಳೆಯೋದಕ್ಕೆ ಅಂತ ಬಳಸ್ತೀವಲ್ಲ ಆ ಲಿಕ್ವಿಡನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಯಾವ ಥರ ರೆಡಿ ಆಗ್ತಾ ಇದೆ ಇದು ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಇದ್ರ ಜೊತೆಗೆ ಒಂದು ಸ್ವಲ್ಪ ಪೌಡರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ಒಂದು ಒಳ್ಳೆ ಘಮ ಅನ್ನೋದು ಬರುತ್ತೆ. ಪೌಡರನ್ನ ಹಾಕಿದ ನಂತರ ಒಮ್ಮೆ ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಇದ್ರ ಜೊತೆಗೆ ಒಂದು ಚೂರೇ ಚೂರು ನೀರನ್ನು ಕೂಡ ಹಾಕೋಬೇಕಾಗತ್ತೆ. ನೀರನ್ನು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಲಿಕ್ವಿಡ್ ಸಿದ್ಧ ಆಯಿತು. ಒಂದೊಳ್ಳೆ ಕ್ಲೀನಿಂಗ್ ಲಿಕ್ವಿಡ್ ಆಗಿ ಇದು ಕೆಲಸ ಮಾಡುತ್ತೆ. ಶೂಗಳು ನೋಡಿ ಈ ರೀತಿ ತುಂಬಾ ಕೊಳಕಾಗಿರುತ್ತೆ. ಯಾವ ಥರ ಅಪ್ಪ ಕ್ಲೀನ್ ಮಾಡೋದು ಅಂತ ಟೆನ್ಷನ್ ಬೇಡ. ಆದರೆ ಈ ಶೂಗಳನ್ನ ಒಗೆದ್ಮೇಲೆ ಒಣಗಿಸೋದಕ್ಕೂ ಕೂಡ ತುಂಬ ಟೈಮ್ ಹಿಡಿಯುತ್ತೆ. ಇದು ಯಾವುದನ್ನು ಮಾಡದೆ ಶೂಗಳನ್ನು ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು, ಪೌಡರ್ನ ಹಾಕ್ಬಿಡಿ ಅಂತ ಹೇಳಿದ್ದೆ ವಿಡಿಯೋ ಪ್ರಾರಂಭದಲ್ಲಿ. ಪೌಡರ್ನ ಅಂದರೆ ಡೈರೆಕ್ಟಾಗಿ ಈ ಥರ ಪೌಡರ್ನ ಹಾಕೊಳ್ಳೋದಲ್ಲ, ಯಾವ ಥರ ಅಂತ ತೋರಿಸ್ತೀನಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ನೋಡಿ, ಇವಾಗ ತಯಾರಿಸ್ಕೊಂಡಿರೋಂಥ ಲಿಕ್ವಿಡ್ ಈ ಹಿಂದೆ ತೋರಿಸ್ದೆ ನೋಡಿ, ಗೊತ್ತಾಗಲಿಲ್ಲ ಅಂದರೆ ಇನ್ನೊಮ್ಮೆ ಮತ್ತೆ ಹಿಂದಕ್ಕೆ ಹೋಗಿ ವಿಡಿಯೋದಲ್ಲಿ ನೋಡಿ. ಈ ಲಿಕ್ವಿಡನ್ನು ಹಳೇದಾಗಿರೋಂಥ ಬ್ರಷ್ನಲ್ಲಿ ಚೂರು ಚೂರೇ ಈ ಥರ ತೊಗೊಂಡು ನೋಡಿ, ಶೂ ಸುತ್ತಲೂ ಕೂಡ ಈ ಥರ ನಿಧಾನಕ್ಕೆ ಲೈಟಾಗಿ ಈ ಥರ ಸವರ್ಕೊಳ್ತಾ ಬರಬೇಕಾಗತ್ತೆ. ಸುತ್ತಲೂ ಕೂಡ ಈ ಥರ ಲೈಟಾಗಿ ಇದೇ ಲಿಕ್ವಿಡನ್ನು ಹಾಕಿ ಉಜ್ಕೊಳ್ತಾ ಬರಬೇಕಾಗತ್ತೆ. ನೋಡಿ, ಈ ಥರ ಹಾಕ್ಕೊಂಡು ಲೈಟಾಗಿ ಉಜ್ಕೊಳ್ತಾ ಬರಬೇಕು. ಇದನ್ನು ಇವಾಗ ಸುತ್ತಲೂ ಕೂಡ ನೋಡಿ ಎಷ್ಟು ಕೊಳೆ ಆಗಿತ್ತು ಅಂತೇಳಿ ನೀವೇ ಇಲ್ಲಿ ನೋಡಿದ್ದೀರಾ. ನಾನು ಕ್ಲೀನ್ ಮಾಡಿ ತೋರಿಸ್ತೀನಿ, ನೀವು ಆಶ್ಚರ್ಯ ಪಡಬೇಕು, ಆ ಥರ ಕ್ಲೀನ್ ಆಗಿಬಿಡುತ್ತೆ. ಹೊಸದು ಅಥವಾ ನಾವು ಒಗ್ದಿದ್ದೀವಿ ಅಂತ ಅನ್ಬೇಕು, ಅದೇ ಥರನೇ ಕ್ಲೀನ್ ಆಗುತ್ತೆ. ಶೂ ವಾಶ್ ಮಾಡಿದ್ರೂ ಕೂಡ ಅಷ್ಟು ಕ್ಲೀನ್ ಆಗಲ್ಲ ಎಷ್ಟೋ ಬಾರಿ, ಬಟ್ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಬ್ರಷ್ನಲ್ಲಿ ಉಜ್ಜಿದ ಮೇಲೆ ಇವಾಗ ಒಂದು ಬಟ್ಟೆನ ತೊಗೊಂಡು ಕ್ಲೀನಾಗಿ ಈ ಥರ ಒರೆಸ್ಕೊಳ್ತಾ ಇದ್ದೀನಿ. ಇದೊಂದು ಒಳ್ಳೆ ಕ್ಲೀನಿಂಗ್ ಲಿಕ್ವಿಡ್ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಿದೆ, ಶೈನಿಯಾಗಿ ಕಾಣಿಸ್ತಾ ಇದೆ ಅಂತ ನೀವೇ ಇಲ್ಲಿ ಗಮನಿಸ್ಬೋದು. ಆ ಕೊಳೆ ಎಲ್ಲ ಎಷ್ಟೊಂದಾಗಿತ್ತು, ಆ ಕೊಳೆ ಎಲ್ಲ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ಅಂತ ಕೂಡ ನೀವು ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ಆ ಶೂಗೂ ಈ ಶೂಗೂ ನೀವೇ ಕಂಪೇರ್ ಮಾಡಿ ನೋಡಿ ಎಷ್ಟು ಡಿಫ್ರೆನ್ಸ್ ಅನ್ನೋದಿದೆ. ಇವಾಗ ಈ ಶೂನು ಅಷ್ಟೇ ಕ್ಲೀನ್ ಮಾಡಿದ್ದೀವಲ್ವ, ಈ ಶೂ ಥರನೇ ಯಾವ ಥರ ಕ್ಲೀನ್ ಮಾಡೋದು ಅಂತ ಹೇಳಿ ಇವಾಗ ತೋರಿಸ್ತೀನಿ. ಅದನ್ನು ಕೂಡ ಪಟ ಪಟ ಅಂಥೇಳಿ ಕ್ಲೀನ್ ಮಾಡಿಬಿಡ್ತೀನಿ ಬನ್ನಿ. ಲಿಕ್ವಿಡನ್ನು ತೊಗೋಬೇಕು, ಬ್ರಷ್ನಲ್ಲಿ ಈ ಥರ ಜಸ್ಟ್ ಅಪ್ಲೈ ಮಾಡ್ಕೋಬೇಕು. ಕ್ಲೀನಾಗಿ ಶೂ ಸುತ್ತಲೂ ಕೂಡ ಎಲ್ಲೆಲ್ಲಿ ಕೊಳೆ ಜಾಸ್ತಿ ಇದೆ ಅಲ್ಲಿ ಸ್ವಲ್ಪ ಲಿಕ್ವಿಡನ್ನು ಜಾಸ್ತಿ ಹಾಕಿ ಬ್ರಷ್ನಲ್ಲಿ ಹೀಗನ್ನಿ ಸಾಕು. ಈ ರೀತಿ ಸುತ್ತಲೂ ಕೂಡ ಹಚ್ಕೊಂಡಿದ್ದ ತಕ್ಷಣ ಒಂದು ಬಟ್ಟೆನ ತೊಗೋಬೇಕಾಗತ್ತೆ. ಬಟ್ಟೆನ ತೊಗೊಂಡು ಕ್ಲೀನಾಗಿ ಇದನ್ನು ಒರೆಸ್ಕೊಳ್ತಾ ಬರಬೇಕಾಗತ್ತೆ. ಈ ವಿಧಾನದಲ್ಲಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಶೂ ಒದ್ದೆ ಕೂಡ ಆಗೋದಿಲ್ಲ. ಮತ್ತು ಬಿಸಿಲಲ್ಲಿ ನಾವು ಒಣಗಿಸ್ಬೇಕು, ಬಿಸಿಲಿಲ್ಲ ಇನ್ಸ್ಟೆಂಟಾಗಿ ಇವಾಗ ಬೆಳಗ್ಗೆ ಮಕ್ಳಿಗೆ ಸ್ಕೂಲಿದೆ, ಶೂ ಕ್ಲೀನಾಗಿಲ್ಲ ಅಂತಂದಾಗ ಈ ಥರ ಪಟಾಪಟ್ ಅಂತೇಳಿ ಇನ್ಸ್ಟೆಂಟಾಗಿ ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾ ಇದೆ ಅಂತ ನೀವೇ ಇಲ್ಲಿ ನೋಡ್ತಿದ್ದೀರಲ್ಲ, ತುಂಬ ಚೆನ್ನಾಗಿ ಎರಡೂ ಶೂಗಳು ಕೂಡ ಈ ಲಿಕ್ವಿಡನ್ನು ಹಾಕಿ ಒರೆಸಿರೋದಷ್ಟೇ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತೇಳಿ ನೀವೇ ಇಲ್ಲಿ ನೋಡಿ. ಸೂಪರಾಗಿ ಕ್ಲೀನಾಗಿದೆ. ಇದನ್ನು ಒಣಗಿಸೋದಕ್ಕೆ ನಮಗೆ ಸಮಯ ಕೂಡ ಬೇಕಾಗಲ್ಲ. ಆಮೇಲೆ ನೀವು ಕೇಳ್ಬೋದು, ಮೇಲ್ಮೇಲೆ ಕ್ಲೀನಾಗಿದೆ, ಒಳಗಡೆ ದುರ್ನಾತ ಬರುತ್ತಲ್ಲ, ಅದಕ್ಕೆ ಏನು ಮಾಡೋದು ಅಂಥೇಳಿ. ಆ ರೀತಿ ದುರ್ನಾತ ಬರ್ತಿದೆ ಅಂದರೆ ಒಳಗಡೆ ಸ್ವಲ್ಪ ಪೌಡರನ್ನು ಹಾಕಿ ಶೂನ ಹೀಗೆ ಮಾಡಿ, ಸೊ ಪೌಡರನ್ನು ಹಾಕೋದ್ರಿಂದ ದುರ್ನಾತ ಕೂಡ ದೂರ ಆಗುತ್ತೆ, ಶೂ ಕೂಡ ಒಂದೊಳ್ಳೆ ಸುಗಂಧದಿಂದ ಕೂಡಿರುತ್ತದೆ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಮುಂದಿನ ಒಳ್ಳೆಯ ಸೂಪರ್ Tips ವಿಡಿಯೋದೊಂದಿಗೆ ನಾನು ಮತ್ತೆ ಬರುತ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. Thank you all. ಧನ್ಯವಾದಗಳು.